ಹಾಯ್, ಹಲೋ, ನಮಸ್ತೆ. ನೋಡಿ, ಆಷಾಢದಲ್ಲಿ ಬರ ನಾಲ್ಕು ಸೋಮವಾರ ಆಗಲಿ ಐದು ಸೋಮವಾರ ಆಗಲಿ ಮಾಡಬೇಕು ನೋಡಿರಿ. ಫಸ್ಟಿಗೆ ಒಂದು ಮಣೆ ಹಾಕಬೇಕು. ಮಣೆ ಮೇಲೆ ಶಂಖ, ಚಕ್ರ, ಆಕಳ ಪಾದ ಹಾಕಬೇಕು. ಆಮೇಲೆ ರುದ್ರದೇವರ ಫೋಟೋ ಇಟ್ಟಿರ್ಬೇಕು. ರುದ್ರದೇವರ ಫೋಟೋ ಇಷ್ಟೇ ಇರ್ಬೇಕು, ಪಾರ್ವತಿ ಪರಮೇಶ್ವರ, ಇದರಲ್ಲಿ ಗಣೇಶ ಇರ್ಕೂಡ್ದು. ಆಮೇಲೆ ಆ ಕಡೆ ಈ ಕಡೆ ತುಪ್ಪದ ದೀಪ ಹಚ್ಚಬೇಕು. ಮತ್ತು ಮುಂದೆ ವಿಗ್ರಹ ಇಡಬೇಕು. ಬೆಳೆದಿದ್ರೆ ಬೆಳೆದು, ಹಿತ್ತಾಳ್ದಿದ್ರೆ ಹಿತ್ತಾಳ್ದು, ಇಲ್ಲಾಂದರೆ ಉತ್ತಿನ ಮಣ್ಣು ತಂದು ಮಾಡ್ಕೋಬೋದು. ಆ ಕಡೆ ಈ ಕಡೆ ತುಪ್ಪದ ದೀಪ ಹಚ್ಚಬೇಕು. ಬಿಲ್ವಪತ್ರೆ ಬತ್ತಿ ಹಚ್ಚಬೇಕು ಎರಡು. ನೋಡಿ, ತುಪ್ಪದನ್ನು ಹಚ್ಬೋದು, ಎಣ್ಣೆದನ್ನು ಹಚ್ಬೋದು. ಮತ್ತು ಈ ಪೂಜೆ ಏನಕ್ಕೆ ಮಾಡಬೇಕು ಅಂದರೆ, ಆಷಾಢದಾಗ ಎಷ್ಟೇ ಬರಲಿ ಆ ಪೂಜೆ ಏನಕ್ಕೆ ಮಾಡಬೇಕು ಅಂದರೆ, ಇಂದ್ರ ದೇವರು ತಮ್ಮ ಸ್ಥಾನ ಕಳ್ಕೊಂಡಾಗ ಬ್ರಹ್ಮದೇವರು ಈ ಪೂಜೆ ಮಾಡೋಕೆ ಹೇಳಿರ್ತಾರೆ. ಈ ಪೂಜೆ ಮಾಡಿದ ಮೇಲೆ ಅವ್ರು ಮತ್ತೆ ತಮ್ಮ ಸ್ಥಾನ ಗಳಿಸ್ಕೊತಾರೆ. ಅದಕ್ಕೆ ಈ ಆಷಾಢದಾಗ ನಾಲ್ಕು ಬಂದರೆ ನಾಲ್ಕು, ಐದು ಬಂದರೆ ಐದು, ಬೆಳಿಗ್ಗೆಲಿಂದ ಸಾಯಂಕಾಲ ತನಕ ಉಪವಾಸ ಇದ್ದು ಬೆಳಗ್ಗೆನೇ ಪೂಜೆ ಮಾಡಬೇಕು. ಬೆಳಗ್ಗೆಲಿಂದ ಸಾಯಂಕಾಲದ ಉಪವಾಸ ತಿರ್ಗಾ ಮರುದಿನ ಮತ್ತು ಮೊಸರನ್ನ ನೈವೇದ್ಯ ಮಾಡಿ ಎಡೆ ಹಿಡಿದು ದೇವರಿಗೆ ನಾವು ಊಟ ಮಾಡಬೇಕು. ಹೋಗಿರೋದು ನಮಗೇನೇ ಕಳ್ಕೊಂಡಿರಲಿ, ಈ ಪೂಜೆ ಮಾಡಿದರೆ ನಿಷ್ಠೆಯಿಂದ, ಭಯ ಭಕ್ತಿ ನಿಷ್ಠೆಯಿಂದ ಮಾಡಿದರೆ ಮತ್ತೆ ನಮಗೆ ಸಿಕ್ಕೇ ಸಿಗ್ತೈತಿ. ಈ ಪೂಜೆ ಮಾಡೋದ್ರಲ್ಲಿ ನಮಗೆ ನಂಬಿಕೆ ಇರ್ಬೇಕು ಅಷ್ಟೇ. ಎಡೆ ಏನು ಇಡಬೇಕಂದ್ರೂ ಹಾಲು ಸಕ್ಕರೆ ಇಡಬೇಕು ನೈವೇದ್ಯ. ನಿಮ್ಗೇನು ಬೇಕು ಇಲ್ಲಾಂದರೆ ಅದನ್ನ ಇಟ್ಕೊಬೋದು, ನಿಮ್ಮ ಮನೆಗೆ ಏನಿರುತ್ತೆ ಅದು. ಮತ್ತು ಇದು ರಾತ್ರಿ ನೀವು ಏನು ಎಡೆ ಇಟ್ಟಿರ್ತೀರಿ ನೈವೇದ್ಯಕ್ಕೆ ಅದನ್ನೊಂದೇ ತಿಂದು ಸರಿ ಮಾಡಬೇಕು. ಬೆಳಿಗ್ಗೆ ಎದ್ದು ಮತ್ತು ಮೊಸರು ಅನ್ನ ಇಟ್ಟು ನೈವೇದ್ಯ ಮಾಡಿ ಅದನ್ನ ಊಟ ಮಾಡಬೇಕು. ಇಷ್ಟೇ ನೋಡಿರಿ, ಸಿಂಪಲ್ಲಾಗೈತಿ. ಮತ್ತು ಕಮ್ಯುನಿಟಿ ಬಸ್ಸಲ್ಲಿ ರುದ್ರದೇವರ ಶ್ಲೋಕ ಹಾಕಿರ್ತೀನಿ, ಓದ್ಕೊಳ್ಳೋರಿದ್ದರೆ ಓದ್ಕೋಬೋದು. ಇಷ್ಟೇ ನೋಡಿರಿ.